ನಿನಗೆ ವಯಸ್ಸಾಗಿದೆ, ಆರಾಮ ಮನೇಲಿರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಿನಗೇನಾರ ಹಂಗೂ ರಾಜಕಾರಣ ಮಾಡಬೇಕಂದ್ರೆ ನನ್ನ ವಿರುದ್ಧವಾಗಿ ಬಂದು ರಾಜಕಾರಣ ಮಾಡೋಕ್ಕೆ ನಾನು ರೆಡಿ ಇರ್ತೇನೆ. ಆ ಶಕುನಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಪಟ್ಟಣದಲ್ಲಿ ಆ ಶಕುನಿ ಏನಿದ್ದಾನೆ ಅವನಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನೆಷ್ಟು ದುರ್ಯೋಧನ ಸಂಹಾರ ಮಾಡ್ತೀಯ ನೀನು ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವನು ಎಲ್ಲಿ ಯಾರ ಜೊತೆಲಿದ್ದರೆ ಅವರೆಲ್ಲ ಸಂಹಾರ ಆಗ್ತಾನೇ ಇರ್ತಾರೆ. ಪುರಸಭೆ ಆಡಳಿತದಲ್ಲಿ ಪುರಸಭೆ ಕೌನ್ಸಿಲರ್ಗಳಾಗ್ಬೋದು. ನಿನಗೆ ವಯಸ್ಸಾಗಿದೆ, ಆರಾಮ ಮನೇಲಿರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಿನಗೇನಾರ ಹಂಗೂ ರಾಜಕಾರಣ ಮಾಡಬೇಕಂದ್ರೆ ನನ್ನ ವಿರುದ್ಧವಾಗಿ ಬಂದು ರಾಜಕಾರಣ ಮಾಡೋಕ್ಕೆ ನಾನು ರೆಡಿ ಇರ್ತೇನೆ. ಆ ಶಕುನಿಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಬಂಡಾಯ ಬಿಜೆಪಿ.
BJP ಅಭ್ಯರ್ಥಿ ಬಂಡಾಯ ಗಿಂಡಾಯ ಅಂತ ನಾನೇ ಕೇಳಲಿ, BJP ಅಭ್ಯರ್ಥಿನೇ, ಆ ಅಭ್ಯರ್ಥಿಗೆ ನಾವು ಬೆಂಬಲ ಸೂಚಿಸಿದ್ದೀವಿ ಅಷ್ಟೇ.
ಅಂದ್ರೆ ಇವತ್ತು ಅಧ್ಯಕ್ಷರು ಯಾರು ಸರ್ ಆಗಿರೋದು?
BJP ಅಭ್ಯರ್ಥಿ ಅಧ್ಯಕ್ಷರಾಗಿದ್ದಾರೆ, ಕಾಂಗ್ರೆಸ್ನ ಅಭ್ಯರ್ಥಿ ಏನಾಗಿದ್ದಾರೆ ಉಪಾಧ್ಯಕ್ಷರಾಗಿದ್ದಾರೆ.
Thank you.
ಅದರಲ್ಲೇನು ದೊಡ್ಡ ವಿಚಾರ ಅಲ್ಲಲ್ಲ. ನಾವೇನು ನಮ್ಮ ಅಭ್ಯರ್ಥಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅವರು BJP ಅಭ್ಯರ್ಥಿನೇ. ಅವರೇನೋ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದರೆ ಅಥವಾ ಏನಾರ ಮಾಡಿದರೆ ನಾವು ನಮ್ಮ ಅಭ್ಯರ್ಥಿ ಅಂತ ಹೇಳ್ಬೋದಾಗಿತ್ತು. ನಮ್ಮ ಆನೇಕಲ್ ಪಟ್ಟಣದಲ್ಲಿ ಒಬ್ಬ ಶಕುನಿ ರಾಜಕಾರಣಿ ಇದ್ದಾನೆ ನಮ್ಮ ಪಟ್ಟಣದಲ್ಲಿ. ಈ ಶಕುನಿ ಎಲ್ಲಿರ್ತಾನೆ, ಅವನಿಗೆ ಆಪತ್ತಿರೋದು ದುರ್ಯೋಧನನಿಗೆ. ಈ ದುರ್ಯೋಧನನ ಪಕ್ಕದಲ್ಲಿ ಶಕುನಿ ಇದ್ದರೆ ಅವನು ಪಾಂಡವರನ್ನ ಕೊಲೆ ಮಾಡಲ್ಲ, ದುರ್ಯೋಧನನ್ನೇ ಸಾಯಿಸಕ್ಕೆ ರೆಡಿ ಆಗಿರ್ತಾನೆ. ಅಂತ ಶಕುನಿ ಏನಿದ್ದಾನೆ ಇವತ್ತು ಪಾಪ ನಮ್ಮ ಚೇತನ್ನ ಹಾಳು ಮಾಡ್ದ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ಮತ್ತು ಆನೇಕಲ್ ಪುರಸಭೆಯಲ್ಲಿ ಇವತ್ತೇನು ಚುನಾವಣೆ ನಡೀತು ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ BJP ಸದಸ್ಯರೆಲ್ಲ ಸೇರಿಕೊಂಡು, ನಾಯಕರೆಲ್ಲ ಸೇರಿಕೊಂಡು ಇಲ್ಲೊಂದು ಆಪರೇಷನ್ ಮಾಡಿದರು. ನಾವು ಅದಕ್ಕೆ ವಿರುದ್ಧವಾಗಿ ಅಬಾರ್ಷನ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆಪರೇಷನ್ಗೆ. ಮತ್ತು ತಮಗೆಲ್ಲ ಗೊತ್ತಿಲ್ಲದಿರೋ ಒಂದು ಸಂಗತಿ ಇದೆ ಹೇಳಬೇಕು. ಈಗಾಗಲೇ ಇಲ್ಲಿರುವಂಥ BJP ನಾಯಕರು ಎಲ್ಲ ಕುದುರೆ ವ್ಯಾಪಾರನೂ ಮಾಡಿದರು. ಪಾಪ ತುಂಬ ಜನಕ್ಕೆ ಹಣ ಎಲ್ಲ ಕೊಟ್ಟು ಸಂದಾಯನೂ ಆಗಿದೆ. ಅವರೆಲ್ಲ ಹಣ ಸಂದಾಯ ಮಾಡಿಕೊಂಡು ಇಲ್ಲಿ BJP ಕಡೆ ಹೋಗಿ ಓಟ್ ಹಾಕೋಕ್ಕೆ ರೆಡಿ ಆಗಿದ್ದರು. ಆದರೆ ನಾವೆಲ್ಲ ಸೇರಿ ಒಂದು ಸಮಾನ ಮನಸ್ಕರು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ BJPಲಿರುವಂಥ ಸದಸ್ಯರು ಆಗ್ಬೋದು, ಕಾಂಗ್ರೆಸ್ಸಲ್ಲಿರುವಂಥ ಸದಸ್ಯರು ಆಗ್ಬೋದು, ಎಲ್ಲ ಪಕ್ಷದಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋದು ಇದ್ದೇ ಇರುತ್ತೆ. ನಾವು ಯಾವುದೇ ಪಕ್ಷನ ಈ ಪಕ್ಷ ಸರಿಯಿಲ್ಲ ಆ ಪಕ್ಷ ಸರಿಯಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ನಾವು ಏನೇ ಮಾತಾಡಿದ್ರು ಅಲ್ಲಿರೋ ಅಭ್ಯರ್ಥಿಗಳು ಮಾತ್ರ ಮಾತಾಡಬೇಕಾಗ್ತೈತೆ. ಅದಕ್ಕೆ ನಾವೆಲ್ಲ ಸೇರಿ ಯೋಚನೆ ಮಾಡಿ ಒಳ್ಳೆಯ ಅಭ್ಯರ್ಥಿ ಆಗಿದ್ದಾರೆ, ಯಾಕೆ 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 ನಾವೆಲ್ಲ ಸೇರಿ ಅಭ್ಯರ್ಥಿನ ಆಯ್ಕೆ ಮಾಡಬಾರ್ದು ಅಂತ ನಿರ್ಧಾರ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಏನೀಗ ಸುಧಾ ನಿರಂಜನ್ ಇದ್ದಾರೆ ಅವ್ರಿಗೆ ಒಮ್ಮತದ ತೀರ್ಮಾನ ಮಾಡಿ ನಾವೆಲ್ಲ ಓಟ್ ಹಾಕೋ ಮುಖಾಂತರ ಅಧ್ಯಕ್ಷನ ಮಾಡಿದ್ದೀನಿ. ಮತ್ತು ಮತ್ತೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ